ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇವತ್ತಿನ ಸಭೆನ ಏರ್ಪಡಿಸ್ಬೇಕಂತಾಗಿ ನಾನು ವೆಂಕಟೇಶ್ ಅವ್ರನ್ನ ಕೇಳ್ಕೊತೀನಿ.
ಸಮಯ ಕೊಟ್ಟರೆ ಅಹವಾಲು ಸಲ್ಲಿಸೋದು ಹೇಗೆ?
ಅಲ್ಲ, ಇದಕ್ಕೆ ಮುಂಚೆನೆ ಒಂದು ನಾವು ಇಂಟಿಮೇಷನ್ ಕೊಟ್ಟಿದ್ವಿ, ಅದು ಕಾರಣಾಂತರಗಳಿಂದ ಕ್ಯಾನ್ಸಲ್ ಆಗಿದೆ ಅಂತೇಳಿ.
ಯಾರಿಗೆ? ಹಾ, ಮತ್ತೆ ನೀವು ಪ್ರಾರಂಭದಲ್ಲೇ ಎಡವಿದ್ದೀರಲ್ವಾ?
ಇಲ್ಲ,
ಪ್ರೋಟೋಕಾಲ್ ಫಾಲೋ ಮಾಡ್ತಾ ಇಲ್ಲ ನೀವು.
ಪತ್ರಿಕಾ ಪ್ರಕಟಣೆಗೂ ನಮ್ಮನ್ನ ಕರೆಯೋದಕ್ಕೂ ಸಮಯ ಕೊಡ್ದಲ್ಲೇ, ಅಬ್ಜೆಕ್ಷನ್ ಫೈಲ್ ಮಾಡಕ್ ಸಮಯ ಕೊಡ್ದಲ್ಲೇ, ಎರಡೇ ಅಲ್ಲ, ಈಗ ಪ್ರಕಟ ಆಗಿದ್ದಕ್ಕೆ ಲೇಟ್ ಆಗಿದ್ದಕ್ಕೆ ಹೊಣೆ ಯಾರು ಹೇಳಿ?
ತಾರೀಕಿಂದ ಹತ್ತನೇ ತಾರೀಕು. ಅಲ್ಲ, ಅಲ್ಲಿ ಪ್ರಕಟಣೆ ಆಗಿರ್ ಡಿಲೇ ಆಗಿರ್ಬೋದು, ನಮ್ಮ
ಅದಿಲ್ಲ ಅದಿಲ್ಲ, ಎಲ್ಲದಕ್ಕೂ ಜವಾಬ್ದಾರಿ
ಜವಾಬ್ದಾರಿ ಯಾರು? ಜವಾಬ್ದಾರಿ ಯಾರು ಹೇಳಿ?
ಸರಿಗ ಮತ್ತೆ ಇನ್ನೊಂದ್
ಸರ್. ಅದು ಪ- ಪ್ರಕಟಣೆಯಾದ
ಅಲ್ಲ,
ಏನಂತಂದ್ರೆ
ಪ್ರಕಟಣೆಯಾದ ದಿನಾಂಕದಿಂದ ಅಂತ ಮಾಡಕ್ ಕೊಡಿ ನೀವು.
ಪತ್ರಿಕೆಯಲ್ಲಿ ಪ್ರಕಟ ಆದ
ಹಾಗಾದ್ರೆ ನೀವು ಯಾವತ್ತು ಕೊಟ್ಟಿದ್ರೆ ಅಂತ ಅದು ಬೇಡ.
ಸರ್, ಮತ್ತೆ
ಮುಂದೂಡಕ್ಕೆ ಒಂದು
ಸರ್ಕಾರಿ ವ್ಯವಸ್ಥೆಯಲ್ಲಿ ಪ್ರಕಟಣೆ ಪ- ಪ- ಇದು ನಿಮ್ಮದೇನು ನೋಟಿಫಿಕೇಶನ್ ಪ್ರಕಟಣೆ ಹತ್ತು ದಿನ.
ಪತ್ರಿಕೆಯಲ್ಲಿ ಪ್ರಕಟ ಆದ ಹತ್ತು ದಿನ ಅಂತ ಹಾಕಿದ್ರೆ ಅಂತ ಹಾಕ್ಬೇಕಲ್ವಾ ನೀವು?
ಸರ್? ಮತ್ತೆ ಇನ್ನೊಂದೇನ್ ಗೊತ್ತಾ, ಈಗ ನೀವು ಪತ್ರಿಕೆನಲ್ಲಿ ಮಾತ್ರ ಹೇಳಿದಿರ, ಆಯ್ತಲ್ವಾ?
ಒಂಬತ್ತು ಎಂಟು
ಪತ್ರಿಕೆಗಳನ್ನೇ ಎಲ್ರು ಪ್ರತಿಯೊಬ್ರು ಪತ್ರಿಕೆನಲ್ಲೇ ನೋಡಿರಲ್ಲ. ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಲ್ಲೂ ನಿಮ್ ಪಿ ಡಿ ಅವ್ರ ಇ ಅವ್ರ ಮುಖಾಂತರ ಅನೌನ್ಸ್ ಮಾಡ್ಬೋದಾಗಿತ್ತು. ಯಾಕಂದ್ರೆ ಈ ರಸ್ತೆ ಕೇವಲ ಈ ಸುತ್ತಮುತ್ತ ಓಡಾಡೋರ್ಗಲ್ಲ, ತುಂಬಾ ದೂರದಿಂದ ಬರ್ತಕ್ಕಂಥವ್ರಿಗೂ ಹಕ್ಕಿರ್ತದೆ ಈ ಮರಗಿಡಗಳ ಮೇಲೆ, ಪಶು ಪ್ರಾಣಿ ಪಕ್ಷಿಗಳ ಸಮೇತವಾಗಿ. ನೀವು ಯಾವ್ದೋ ಪೇಪರ್ನಲ್ಲಿ ಒಂದು ಅನೌನ್ಸ್ಮೆಂಟ್ ಕೊಟ್ಬಿಟ್ರೆ ಆ ಪೇಪರ್ಗಳನ್ನೇ ನೋಡ್ಕೊಂಡು ಬರ್ಬೇಕಲ್ಲ ನಾವುಗಳೆಲ್ರೂ.
ಅದನ್ನು ಸರಿಯಾಗಿ ಮಾಡಿಲ್ಲ, ಅದನ್ನು ಸರಿ ಅದನ್ನು ಸರಿಯಾಗಿ ಮಾಡಿಲ್ಲ.
ನಾನೇ ಪೇಪರ್ ನೋಡಲ್ಲ, ಒಂದ್ ನಿಮಿಷ, ನಾನೇ ಪೇಪರ್ ನೋಡಿರಲ್ಲ, ನನಗೆ ಹೆಂಗ್ ಮಾಹಿತಿ ಬರ್ತದ?
ಒಂದು ಕ್ಲಾರಿಫಿಕೇಶನ್ ಅದ್ರ ಬಗ್ಗೆ.
ಯಾರೋ ಸ್ನೇಹಿತರು ಫೋನ್ ಮಾಡಿದ್ರು ಬಂದ್ವಿ. ಹಾಗಾಗಿ ನೀವು ಮುಂಚಿತವಾಗಿ ಸಂಬಂಧಪಟ್ಟ ಇವತ್ತೆಲ್ಲ ಈ ಸಭೆನ ರದ್ದು ಮಾಡಿ ಮುಂದೊಂದಿನ ಹೆಚ್ಚು ಕಾಲಾವಕಾಶಗಳನ್ನ ಕೊಡಿ.
ಗಣಪತಿ ಇದು ಚೌಟ್ರಿ
ಆ ಮಟ್ಟದಲ್ಲಿ ನಾವು ಸಂಘಟಿತರ ಮಾಡ್ತೀವಿ, ಜನಗಳನ್ನ ಎಲ್ಲರೂ ಬರ್ತಾರ.
ಬೆಳಗ್ಗೆಯಿಂದ ಪಡ್ಕೊಂಡಿಲ್ಲ.
ನೀವು ಪತ್ರಿಕೆಗಳ ಮುಖಾಂತರ ಅಲ್ದೇನೆ ಸಂಬಂಧಪಟ್ಟ ಇ ಒ ಅವರು, ತಹಸೀಲ್ದಾರ್ ಅವ್ರಿಗೆ ಆ ಇದ್ರ ಬಗ್ಗೆ ಪ್ರಚಾರ ಪಡಿಸಿ ಅಂತ ಹೇಳ್ಬಿಟ್ಟು ನೀವು ಕಳಿಸಿ. ಅವರು ಎಲ್ಲ ಕಡೆನೂ ಪ್ರಚಾರ ಮಾಡ್ತೀವಿ, ವಿ ಎ ಮುಖಾಂತರ, ಗ್ರಾಮ ಪಂಚಾಯತಿ ಪಿ ಡಿ ಒಗಳ ಮುಖಾಂತರ ಪ್ರತಿಯೊಬ್ಬರಿಗೂ ವಿಷಯ ತಲುಪಿಸಿ. ಮತ್ತೊಂದು ದಿನ ದೊಡ್ಡ ಮಟ್ಟದಲ್ಲಿ ಸಭೆ ಮಾಡೋಣ. ನಿಮ್ ಉದ್ದೇಶ ನಮ್ಗೆ ಗೊತ್ತಾಗ್ತದ. ಈ ಶಾಮಿಯಾನ ನೋಡಿದ್ರೆ ಕೆಲವೇ ಮಂದಿಗಳನ್ನ ಕರಸ್ ಕೂರಿಸ್ಕೊಂಡು ಅಹವಾಲು ಬಂದಿದೆ ಇಲ್ವೋ ಅನ್ನೋದನ್ನ ನೀವು ಏನಾಗ್ಬೇಕ ನೆಪ ಮಾತ್ರಕ್ ಮಾತ್ರ ಮಾಡಿರೋದೇ ಈ ಶಾಮಿಯಾನ ಗೊತ್ತಾಗ್ತದ.
ನೆಪ ಮಾತ್ರ.
ನೀವು ಟೈಮ್ ಕೊಟ್ಟಿದ್ರೆ ಇವತ್ತು ಇಲ್ಲಿ ಕನಿಷ್ಠ ಐದಾರು ಸಾವಿರ ಜನ ಸೇರ್ತಿದ್ರು. ಅಂದ್ರೆ ಅಂದ್ರೆ ನಿಮ್ ಉದ್ದೇಶ ಏನು ಅಂತಂದ್ರೆ ಸಭೆ ಮಾಡ್ದಂಗ ಆಗ್ಬೇಕು, ಅಹವಾಲು ಸ್ವೀಕರಿಸಿದ್ವಿ ಅಂತ ಆಗ್ಬೇಕು, ಜನಗಳು ಗೊತ್ತಾಗಬಾರ್ದು, ನೀವು ನಿಮ್ಮ ಕೆಲಸನ ಸಾಧಿಸ್ಕೊಂಡು ನೀವು ಹೋಗ್ಬೇಕು.
ಐನೂರು ಜನಕ್ಕೆ ಸೇರ್ತೀವಿ.
ಇದು ನಿಮ್ಮ ಉದ್ದೇಶ ಆಗಿರೋದ್ರಿಂದ ದಯಮಾಡಿ ಈ ಸಭೆ ಅವಕಾಶ.
ಸರ್.
ಮಹಾರಾಜರ ಕಾಲದಲ್ಲಿ ಮೇಡಮ್, ಮಹಾರಾಜರು ಕಾಂಕ್ರೀಟ್ ರಸ್ತೆ ಇತ್ತು. ಎಂತೆಂತ ಹುಣಸೆ ಮರಗಳನ್ನ ನೆಟ್ಟಿದ್ರು ಮೇಡಮ್ ಅವತ್ತು. ಎಂತೆಂತ ಹುಣಸೆ ಮರಗಳು, ಇಲ್ಲೆಲ್ಲ ಉದ್ದಕ್ಕೂ ಹುಣಸೆ ಮರಗಳಿತ್ತು. ಅಂತ ತಾಪಮಾನ ಹೆಚ್ಚಾಗಿದೆ. ಇಂಥ ತಾಪಮಾನದ ನಡುವೆ ನೀವು ಇನ್ನಿರುವಂತ ಮರಗಳು, ನಾವು ಹೋರಾಟಗಾರ ಎಷ್ಟು ಪಟ್ಕೊಂಡು ರಸ್ತೆ ಅಗಲೀಕರಣ ಆದ್ಮೇಲೆ ಮರಗಳನ್ನ ನೀವು ಸುರಕ್ಷಿತ ಸ್ಥಳದಲ್ಲಿ ನೆಡಬೇಕು ಅಂತ ಹೇಳ್ದು. ಇವಾಗ ಇರೋ ಮರಗಳನ್ನ ಕಟ್ ಮಾಡೋದಕ್ಕೆ ಹೋಗ್ತಾ ಇದ್ರಿ, ಪುನಃ ಏನೋ ಬೆಳೆದವೆ. ಅದಕ್ಕೆ ಎಷ್ಟು ಕೋಟಿಗಳನ್ನ ಹಾಕೊಂಡ್ರಿ ಮೇಡಮ್ ನೀವು? ಎಷ್ಟು ಕೋಟಿ ಮರ ಬೆಳೆಸ್ತೀವಿ ಅಂತ ಎಷ್ಟು ಕೋಟಿ ಹಾಕೊಂಡ್ರಿ ಹೇಳಿ? ಜನಗಳ ದುಡ್ಡಲ್ವಾ ಅದು? ಆ ಕೋಟಿಗಳನ್ನ ನುಂಗಿ ನೀರ್ ಕುಡ್ಕೊಂಡ್ರಿ ನೀವು. ಒಂದು ಮರ ಬೆಳೆಸ್ತಿಲ್ಲ ಸರಿಯಾಗಿ, ಒಂದ್ ಗಿಡ ಬೆಳೆಸ್ತಿಲ್ಲ ನೀವು. ಅರಣ್ಯ ಇಲಾಖಾ ಅಧಿಕಾರಿಗಳು, ಅರಣ್ಯ ಸಂರಕ್ಷಕರು ನಾವು ಅನ್ಕ ಬತ್ ಕೂತ್ಕೋತೀರಿ ನೀವು. ಎಲ್ ಮಾಡ್ತಾ ಇದ್ರಿ? ಏನ್ ಸಂರಕ್ಷಣೆ ಮಾಡ್ತಾ ಇದ್ರಿ ನೀವು? ಅಕ್ಕಿ ಪಕ್ಷಿ ನೆಡಕ್ಕೆ ಒಂದ್ ಗಿಡ ನೆಡಿ ಅಂತ ಹೇಳ್ದು, ಹಣ್ಣಿನ ಗಿಡಗಳ ಎಲ್ಲಿ ನೆಟ್ರಿ ಅವ? ಎಷ್ಟು ಕೋಟಿಯ ವ್ಯವಹಾರ ಮಾಡಿದ್ರಿ ಹೇಳಿ ನೀವು? ಜನಗಳಿಗೆ ನೋಡಿ ಮೇಡಮ್, ಜನಗಳಿಂದ ಇನ್ನೂ ಬುದ್ಧಿವಲ್ಲ. ಮಹಾರಾಜರ ಕಾಲವೇ ಚೆನ್ನಾಗಿತ್ತು ಅನ್ಸುತ್ತೆ ನಮ್ಗೆ ಇವತ್ತು. ನಾವು ನಿಮ್ ನೀವು ಆಡ್ದಂಗ ಆಡ್ತೀರಿ, ನಾವು ಮಾಡ್ದಂಗ ಮಾನ ಮರ್ಯಾದೆ ಇಲ್ಲ ನಿಮ್ಗಳಿಗೆ.
ಆಗಲ್ವಾ ನಿಮ್ಗೆ? ಒಂದ್ ಸರ್ವಿಸ್ ರಸ್ತೆ ಇಲ್ಲ, ಅಲ್ಲಿ ಟೋಲ್ ನಲ್ಲಿ ದುಡ್ಡು ಕಲೆಕ್ಟ್ ಮಾಡ್ತಾ ಇದಾರೆ, ಒಂದ್ ಸಾರ್ವಜನಿಕರಿಗೊಂದ್ ಲೆಕ್ಕ ಕೊಡಂಗಿಲ್ಲ ನೀವು. ದುಡ್ಡ ತಿಂದು ತಿಂದು ತೇಗ್ತಾ ಇದೀರಲ್ಲ ನೀವುಗಳು. ನಿಮ್ಮ ನಿಜವಾಗ್ಲೂ ಮಾನ ಮರ್ಯಾದೆ ಇದ್ರೆ ಕಿತ್ತೋಗಿರೋ ರಸ್ತೆಗೆ ದುಡ್ಡು ಕಟ್ಕೊ ಓಡಾಡ್ತಾ ಇದೀವಲ್ಲ, ಯಾರಪ್ಪನ ಮನೆ ರಸ್ತೆ ದುಡ್ಡು ಕಟ್ಬೇಕು ನಾವೆಲ್ಲ? ಟ್ಯಾಕ್ಸ್ ಕಟ್ಟಲ್ವ ವೆಹಿಕಲ್ ಅವರು ನಿಮ್ಗೆ? ಹಾ, ಟ್ಯಾಕ್ಸ್ ದಿನ ಗಾಡಿ ತಗೊಳಗ ಟ್ಯಾಕ್ಸ್ ಕಟ್ತೀವಿ, ಇನ್ನೂ ನೂರೈವತ್ತು ಇನ್ನೂರು ಎಷ್ಟು ಕಿಲೋಮೀಟರ್ ಕಟ್ಟಿಸ್ತಾ ಇದೀರಿ ದುಡ್ಡು ನೀವು? ಕೇಳಿದ್ರೆ ನೀವು ಟೋಲಲ್ಲಿ ದಿನ ಎಷ್ಟು ವೆಹಿಕಲ್ ಓಡಾಡ್ತಾ ಇದ್ದೀರೋ ಲೆಕ್ಕ ತಗೊಂಡಿದ್ದೀರಾ? ಇದುವರೆಗೆ ಟೋಲ್ ಆತ್ ರಸ್ತೆ ಆದ್ರಿಂದ ಎಷ್ಟು ಕೋಟಿ ಸಂಪಾದನೆ ಆಗಿದ್ದು ಯಾರು ಲೆಕ್ಕ ಕೊಟ್ಟಿದ್ದೀರಿ? ಮೊದಲು ಆ ಲೆಕ್ಕನೆಲ್ಲ ಮುಂದಿನ ಸಭೆಗೆ ತರದೇ ಇಲ್ಲ ಅಂತಂದ್ರೆ ನಿಮ್ಮನ್ನ ಯಾವ ಕಾರಣಕ್ಕೂ ಸಭೆಯಲ್ಲಿ ಕೂರ್ಸಲ್ಲ ಹೈವೇದವ್ರನ್ನ. ಅದೇನ್ ತಗೊಂಬತ್ತೀರೋ
ಆಮೇಲೆ ಇನ್ನೊಂದು ವಿಚಾರ
ಇಲ್ಲ, ಸಭೆ
ತಗೊಂಬನ್ನಿ ನೋಡೋಣ.
ಸರ್, ಸರ್ ಮೇಡಮ್ ಇನ್ನೊಂದು ವಿಚಾರ
ರದ್ದುಪಡಿಸ್ಬೇಕಂತ ಅಭಿಪ್ರಾಯ ಕೇಳ್ಬಿಟ್ಟು ರದ್ದುಪಡಿಸ್ತೀವಿ ಅಷ್ಟೇ.
ಅಯ್ಯೋ, ಒಂದ್ ನಿಮಿಷ ಆಯ್ತು.
ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇವತ್ತು ಈ ರಸ್ತೆಯಲ್ಲಿ ಓಡಾಡೋರೆಲ್ಲ ಹಳ್ಳಿಗರು ಮೇಡಮ್.
ಸರ್, ದಯಮಾಡಿ ನನ್ಗೊಂದು
ಸರ್ವಿ ಸರ್ವಿಸ್ ರಸ್ತೆ ನೀವು ಕೊಡದೆ ಹೋದದಕ್ಕೆ ಇವತ್ತು ಎಷ್ಟು ಜನ ಎಷ್ಟು ಜನ ಸಂಸಾರ ಹಾಳು ಮಾಡ್ಕೊಂಡ್ರೆ ಗೊತ್ತಾ ಮೇಡಮ್? ಸ್ಕೂಟ್ರಲ್ಲಿ ನಂಜನಗೂಡ್ಗೆ ಹೋಗೋರು ಪಾಪ ಅನಾಥವಾಗಿ ಸಭಾಗ ಹೋಗೋರು ಮೇಡಮ್. ಅವ್ರ ಹೆಡ್ತಿರ್ ಮುಂಡೇರಾದ್ರು ನಿಮ್ ಇಲಾಖೆ ಮತ್ತೆ ಕೆಲ್ಸಕ್ಕೆ ಒಂದ್ ಸರ್ವಿಸ್ ರಸ್ತೆ ಕೊಟ್ಟಿದ್ರ ರೈತ ಸ್ಕೂಟ್ರಲ್ಲಿ ಹೋಗಿ ಅವ್ನ ಪದಾರ್ಥ ದಿನಚರಿ ಪದಾರ್ಥಗಳ ತರನು. ವಿಜಯ್ ಕುಮಾರ್ ಅವ್ರ ಮೇಲೆ ಹೋರಾಟ ಸರ್ವಿಸ್ ರಸ್ತೆ ಕೇಳದಕ್ಕೆ ಕೇಸ್ ಹಾಕಿದ್ರಿ ನೀವು ಹೋರಾಟಗಾರರ ಮೇಲೆ. ಇದು ನಿಮ್ ನೀತಿಗಳು. ನಿಮ್ಗೆ ಪ್ರಜಾ ತಂತ್ರಗಾರಿಕೆ ಕೊಟ್ಟಿವಿ, ಸಂವಿಧಾನದಲ್ಲಿ ನಿಮ್ಗೆ ಹುದ್ದೆ ಕೊಟ್ಟಿವಿ ಅಂತ ಹೇಳಿ ನೀವು ಬರ್ದಂಥದ್ದೇ ಬರ್ದದ್ದು ಕಾನೂನುಗಳನ್ನ ಬರ್ಕೊಂಡು ಹಿಂಗ ನಮ್ಮ ಭವಿಷ್ಯಗಳು ಹಾಳು ಮಾಡ್ತಾ ಇದ್ರಿ ನೀವು. ನ್ಯಾಯವಾಗಿ ಕೆಲಸ ಮಾಡೋದಾದ್ರೆ ಮಾಡಿ. ಇವತ್ತು ನೀವು ಸರಿಯಾಗಿ ಸಾರ್ವಜನಿಕ ಸಭೆಗಳನ್ನ ಕರೆದಿಲ್ಲ. ನನ್ನ ಗ್ರಾಮ ಪಕ್ಕದ ಗ್ರಾಮ, ನನ್ನ ಗ್ರಾಮದವ್ರಿಗೆ ಯಾರಿಗೂ ಗೊತ್ತಿಲ್ಲ, ಇನ್ ಬೇರೆಯವ್ರಿಗೆಲ್ಲ ಗೊತ್ತಾ ಬೇಕಪ್ಪ ಪಾಪ ಪ್ರಕೃತಿ ಉಳಿಸ್ತೀವಿ ಅಂತ ಅಲ್ಲಿ ಇಲ್ಲಿ ಹೋರಾಟ ಮಾಡೋರು ಹೆಂಗೋ ತಿಳ್ಕೊಂಡ್ ಬಂದವ್ರೆ. ಅದು ಪ್ರಕೃತಿ ಪ್ರೇಮ ಮಾಡೋ ನಿಮ್ಮ ಅರಣ್ಯ ಇಲಾಖೆ ಆಗ್ಲಿ, ನಿಮ್ಮ ನೀವೇನು ಉಳಿಸಲ್ಲ. ನಿಮ್ಗೆಲ್ಲ ವಿದ್ಯೆ ಕೊಟ್ಟು ಏನ್ ಮಾಡಿವಿ, ತಪ್ಪು ಮಾಡಿವಿ ನಾವು. ವಿದ್ಯೆ ಕೊಟ್ಟು ಅಧಿಕಾರ ಕೊಟ್ಟು ತಪ್ಪು ಮಾಡೀವಿ.
ಅದೇ ನಾವು ತಪ್ಪು ಮಾಡ್ಬಿಟ್ಟು ನಿಮ್ಗೆ ನಿಮ್ಗೆ ತಗೊಂಡು ನಿಮ್ ದೇಶ ಹಾಳು ಮಾಡ್ಕೊತಿದ್ರಿ ನೀವು.
ಯುವಕರು ತಪ್ಪು ಮಾಡಿವಿ, ಕೆರೆಗೆ ಕೆರೆಗೆ ಹೇಳಿದ್ರೆ ಯುವಕರು ತಪ್ಪು ಮಾಡಿವಿ. ನೇರವಾಗಿ ಅದ ನಿಮ್ಗೆ ರಾಷ್ಟ್ರೀಯ ಹೆದ್ದಾರಿ ಗ್ರಾಮ ಪಂಚಾಯತಿಯ ಮತ್ತು ಸುತ್ತಮುತ್ತಲ ಗ್ರಾಮ ಪಂಚಾಯತಿ ಸೇರಂತ ಒಂದು ವ್ಯಾಪ್ತಿ ಬರುತ್ತೆ. ಅದಲ್ಲದೆ ಮಳ್ಳಳ್ಳಿ ನಾರಾಯಣ ಹೇಳ್ದಂಗ ಬರೀ ಗ್ರಾಮ ಪಂಚಾಯಿತಿಯ ಒಳಗೊಂಡಂತ ನಾಗರಿಕರಷ್ಟೇ ಓಡಾಡಲ್ಲ, ಇದು ಎನ್ ಎಚ್ ರೋಡು, ಅಂತಾರಾಷ್ಟ್ರೀಯ ನಾಗರಿಕರು ಸುಧಾ ಓಡಾಡ್ತಾರೆ. ಹಾಗಾಗಿ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಬೇಕು. ಆ ಪ್ರಚಾರನ ತಿಳಿದಂತ ಈ ರೀತಿಯ ಸಮಾನ ಮನಸ್ಕರು ಈ ಒಂದು ರಸ್ತೆಯ ಅಭಿವೃದ್ಧಿಗಾಗಿ ಮತ್ತು ಮರಗಳನ್ನು ಉಳಿಸುವ ಕೆಲಸಕ್ಕಾಗಿ ಒಂದಷ್ಟು ಜನ ಬರಬೇಕು. ಅವರ ಅಹವಾಲನ್ನ ಕೇಳಿ ಅವರ ಅಹವಾಲನ್ನ ಆಲಿಸಿದ ಮೇಲೆ ನಾವು ಇವರನ್ನ ಇದಕ್ಕಿಂತ ಹತ್ತು ಜನ ಪಟ್ಟಿ ಸೇರಿಸಿ ನಿಮ್ಮ ಪ್ರಾದೇಶಿಕ ಕಚೇರಿ ಮೈಸೂರು ಅರಣ್ಯ ಕಚೇರಿ ಮುಂದೆ ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ. ಮತ್ತು ಹಾಗೆ ನಿಮ್ಮ ಪ್ರಾ ಹೆದ್ದಾರಿ ಪ್ರಾಧಿಕಾರನ ನಾವು ರಸ್ತೆ ತಡೆ ಚಳವಳಿ ಸುಧಾ ಮಾಡ್ಬೇಕಾಗ್ತದೆ. ಈ ಮೂಲಕ ನಮ್ಮ ನಾವು ಮನವಿ ಮಾಡ್ಕೊತಿದೀವಿ, ದಯಮಾಡಿ ಇದನ್ನ ನೀವು ರದ್ದುಪಡಿಸಬೇಕು ಇವತ್ತಿನ ಸಭೆನ. ಮುಂದೊಂದು ದಿನ ದೊಡ್ಡ ಮಟ್ಟದ ಪ್ರಚಾರವನ್ನ ಕೊಟ್ಟು ತಹಸೀಲ್ದಾರು, ಇ ಒ ಮತ್ತು ಡಿ ಸಿ ಅವ್ರ ಗಮನಕ್ಕೆ ತಂದು ಪ್ರಚಾರ ಕೊಡಿಸಿ ಅದು ಎಲ್ಲಾ ರೀತಿ ನಾಗರಿಕರಿಗೆ ತಲುಪಿದ ಮೇಲೆ ನೀವು ಒಂದು ದೊಡ್ಡ ಮಟ್ಟದ ಒಂದು ಟೆಂಟ್ ಹಾಕಿ ಸಾರ್ವಜನಿಕರನ್ನ ಕರೆದು ನೀವು ಸಭೆ ನಿರ್ಧಾರ ಮಾಡಬೇಕು ಅಂತ ಈ ಮೂಲಕ ನಾನು ಒತ್ತಾಯವನ್ನ ಮಾಡ್ತೀನಿ.
ಸಮಯ ಪಾಲನೆ ಮಾಡಿಲ್ಲ. ಮತ್ತೆ ನಾವು ಎಲ್ಲಿಂದ ಬೇರೆ ಬೇರೆ ಊರುಗಳಿಂದ ಎಲ್ಲರೂ ಬಂದಿದ್ದೀವಿ. ಅವರುಗಳಿಗೆ ಒಂದು ಕುಡಿಯಕ್ಕೆ ನೀರಿರಲ್ಲ, ಒಂದು ಶೆಲ್ಟರ್ ಇರಲ್ಲ, ಒಂದು ಟೆಂಟ್. ನಾವು ಇದು ಹುಡುಕಿ ಇವಾಗ ನಾವು ಬಂದ ಮೇಲೆ ಇದು ಹಾಕಿರೋದು. ನಿಮ್ಗೆ ಹನ್ನೊಂದುವರೆಗೆ ನೀವು ಬಂದು ಭಾಗವಹಿಸಕ್ ಆಗ್ಲಿಲ್ಲ ಅಂದ್ಮೇಲೆ ನೀವು ಆ ಟೈಮ್ ಫಿಕ್ಸ್ ಮಾಡಬಾರ್ದು, ಆಯ್ತಾ?
ಬಾಟ್ಲು ತರಿಸ್ಬೇಡಿ ಸರ್, ದಯವಿಟ್ಟು ಬಾಟ್ಲು ತರಿಸ್ಬೇಡಿ.
ಎರಡನೇದು, ನಿಮ್ಗೆ ಒಂದು ಪೇಪರ್ ನೀವು ಪತ್ರಿಕಾ ಪ್ರಕಟಣೆ ಕೊಡ್ತೀರಾ ಅಂದ್ರೆ ಅದರಿಂದ ನೀವು ಒಂದು ಹತ್ತು ದಿನ ಹದಿನೈದು ದಿನ ಟೈಮ್ ಕೊಡ್ಬೇಕು. ಇದು ಯಾರಿಗೂ ತಲುಪಿಲ್ಲ ವಿಷಯ, ಅದು ನಿಜ ತಾನೆ?
ಅಲ್ಲ ಅಲ್ಲಿ ಹೇಳಿ ಮೇಡಮ್, ಹೇಳಿ ತಮಗೆ ಏನಿದೆ ವಿಚಾರ ಹೇಳಿ, ಆಮೇಲೆ ನಾವು ಮಾತಾಡ್ತೀವಿ.
ಅದು ಮತ್ತೆ ನೀವು ಯಾರನ್ನು ಕರ್ಕೊಂಡಿರಲ್ಲ, ಹೆಲ್ತ್ ಇನ್ಸ್ಪೆಕ್ಟರ್ ಆಗ್ಲಿ ಮತ್ತೆ ಆಯುರ ಆರೋಗ್ಯಾಧಿಕಾರಿಗಳು ಎಲ್ಲ ಇದು ಕೆ ಇ ಬಿಂದ ಬರಬೇಕು, ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಬರಬೇಕು. ಹೋದ್ಸಲ ಎಲ್ಲ ಹೇಳಿದ್ದಾರೆ. ಮತ್ತೆ ಭಾನು ಪ್ರಶಾಂತ್ ಹೇಳಿದ್ದಾರೆ ಎ ಡಬಲ್ ಇ ಬರ್ಬೇಕು ಅಂತ, ಅವ್ರುಗಳನ್ನು ಕರ್ಸ್ಕೊಂಡಿಲ್ಲ. ಈ ತರ ನಾಮಕಾವಸ್ಥೆ ಮಾಡೋ ಅವಶ್ಯಕತೆ ಏನಿದೆ ನಿಮ್ಗೆ? ಈ ತರ ಸಭೆಗಳು ಕರೀಲೂಬೇಡಿ. ನಮ್ಗೆ ಈ ಈ ಸಭೆ ನಮ್ಗೆ ಒಪ್ಪಿಗೆ ಇಲ್ಲ, ಇದರಲ್ಲಿ ಸಹಮತ ಇಲ್ಲ. ಇವಾಗ ಎಷ್ಟು ಜನರು ಎಷ್ಟೊತ್ತಿಂದ ವೇಟ್ ಮಾಡ್ತಾ ಇದೀವಿ. ನಾನ್ ತಮ್ಗೆ ಫೋನ್ ಮಾಡಿದೆ ಎರಡ್ ಸಲ. ಅದು ನೀವು ಎಂತ ಜಾಗದಲ್ಲಿ ಕೂರ್ಸ್ಕೊಂಡು ಸಭೆ ಮಾಡ್ತಾ ಇದೀರಿ ನೋಡಿ.
ಆ ಶಬ್ದ ಶಬ್ದ ಬೇರೆ ಇಲ್ಲ.
ಕಸದ ರಾಶಿ, ಈ ಕಸದ ರಾಶಿ, ಈ ಕಸದೊಳಗಡೆ ನಾವು ಪರಿಸರವಾದಿಗಳು ಕೂತ್ಕೊಂಡು ಈಗ ನಿಮ್ಗೆ ನಿಮ್ಮ ಹತ್ರ ಪ್ರಶ್ನೆ ಕೇಳಂಗಿದೆ. ನೀವು ಒಂದ್ ಒಳ್ಳೆ ಜಾಗದಲ್ಲಿ ಮಾಡಿ, ಸಮಯ ಕೊಡಿ, ಜಾಸ್ತಿ ಜನ ಬರಂಗಾಗ್ಲಿ. ನೀವು ಅವರ ಅಹವಾಲುಗಳು ಸ್ವೀಕರಿಸ್ಬೇಕು ಅಂದ್ರೆ ಈ ಸೌಂಡಲ್ಲಿ ಏನ್ ಕೇಳಿಸುತ್ತೆ ನಿಮ್ಗೆ? ಸಮಸ್ಯೆಗಳು ಸಾವಿರ ಇರುತ್ತೆ ಸರ್, ಅದೆಲ್ಲ ಬಿಟ್ಬಿಡ್ತೀರಾ. ನಿಮ್ಗೆ ಮರ ಕಟ್ ಮಾಡ್ಬೇಕು, ಅದೊಂದೇ ಗುರಿ ಇರುತ್ತೆ. ಈಗ ಏನ್ ನಿರ್ಧಾರ ಮಾಡಿದ್ರೆ ಮಾಡೋದು?
ಯಾಕಂದ್ರೆ ನಿಮ್ಮ ಪ್ರೋಟೋಕಾಲ್ ನೀವು ಫಾಲೋ ಮಾಡ್ಬೇಕು. ಪಬ್ಲಿಕ್ ಯಾಕೆ ಅವಮಾನ ಮಾಡಿ ಕರ್ಸ್ಬಿಟ್ಟು ಅವಮಾನ ಮಾಡ್ತಾ ಇದ್ದೀರಾ ನೀವು?
ನಿಮ್ಗೆ ಆ ಟೈಮ್ ಆಗ್ಲಿಲ್ಲ ಅಂದ್ರೆ ಫಿಕ್ಸ್ ಮಾಡ್ಬಾರ್ದು.
ತುಂಬಾ ಲೈಟಾಗಿ ತಗೋತಾ ಇದ್ದೀರಾ ಡಿಪಾರ್ಟ್ಮೆಂಟ್ ಅವರೆಲ್ಲ.
ಸರ್, ಈಗ ನೀವು ಕಾನೂನು ನಿಮ್ಮ ಇಷ್ಟದಂತೆ ಮಾಡೋದಿದ್ರೆ ಖಂಡಿತವಾಗ್ಲೂ ಇಲ್ಲಿರ್ತಕ್ಕಂಥ ಎಲ್ಲಾ ಜನಪರ ಸಂಘಟನೆಗಳು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದಾವೆ. ಜೊತೆಗೆ ನೀವು ಸಾರ್ವಜನಿಕರಿಗೆ ಮಾಹಿತಿ ಕೊಟ್ಟಿಲ್ಲ, ಸಂಬಂಧಪಟ್ಟ ಗ್ರಾಮ ಪಂಚಾಯತಿಗೂ ಕೂಡ ಕೊಟ್ಟಿರೋದ್ರಿಂದ ನಿಮ್ಮ ಒಂದು ಬೇಜವಾಬ್ದಾರಿನೆಗೆ ನಾವು ಖಂಡಿಸಿ ಇವತ್ತು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಜನ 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 ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ,
ಅಮೆರಿಕಾದ ಲಾಂಛನದಲ್ಲಿ, ಅಮೆರಿಕಾದ ಲಾಂಛನದಲ್ಲಿ
ಜನ ಜನ ದೇವರು ದಿಂಡಿರು ಭಜನೆಯಲ್ಲಿ, ಮಂದಿರ ಮಸೀದಿ ಗದ್ದಲದಲ್ಲಿ,
ದೇವರು ದಿಂಡಿರು ಭಜನೆಯಲ್ಲಿ, ಮಂದಿರ ಮಸೀದಿಯಲ್ಲಿ
ಎಲ್ಲ ಮಾಯಾ ನಾಳೆ ನಾವು ಮಾಯಾ,
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ನಾಳೆ ನೀವು ಮಾಯಾ.
ಜನ ಜನ
ಕಾಂಚನದಲ್ಲಿ, ಅಮೆರಿಕಾದ ಲಾಂಛನದಲ್ಲಿ
ಮಳೆಯೂ ಇಲ್ಲ ಬೆಳೆಯೂ ಇಲ್ಲ,
ಮಳೆಯೂ ಇಲ್ಲ ಬೆಳೆಯೂ ಇಲ್ಲ, ಕೋಗಿಲೆಯ
ಇಲ್ಲ,
ಮನೆ ಇಲ್ಲ, ಇಲಿಯೂ ಇಲ್ಲ, ಮರದ ಮೇಗಿನ ಗಿಳಿಯೂ ಇಲ್ಲ,
ಮರದ ಮೇಲಿನ ಕೆಳೆಯೂ ಇಲ್ಲ,
ಮರದ ಮ್ಯಾಗಿನ ಗಿಳಿಯೂ ಇಲ್ಲ,
ನಿನ್ನೆಯೋಗಲು ಇಂದು ನಾವು, ನಿನ್ನೆಯೋಗಲು ಇಂದು ನಾವು, ನಾಳೆ ಎಲ್ಲ
ಮಾಯವಯ್ಯ
ಎಲ್ಲ ಮಾಯಾ, ನಾಳೆ ನಾವು ಆಡುತ್ತಿದ್ದವು.
ಮೀರಿದ ಆಸೆಗಳಿಂದ ಎಲ್ಲ ಮಾಯಾ, ನಾಳೆ ನೀವು ಮಾಯಾ,
ಹಾ, ಸೈನ್ ಮಾಡಿಸಿ ರದ್ದು ಮಾಡಿಸಿ.
ನಾಳೆ ನೀವು ಮಾಯಾ.
ಸರ್, ನಾವು ಸೈನ್ ಮಾಡಲ್ಲ,
ಅಲ್ಲಲ್ಲ, ರದ್ದು ಮಾಡಕ್ ಕ್ಲಾರಿಫೈ ಮಾಡಿ ಹೇಳ್ತೀವಿ ನಾವು, ಕ್ಲಾರಿಫೈ ಮಾಡ್ತೀವಿ, ಆಮೇಲೆ ಕೊಡಿ ಶ್ರೀನಿವಾಸ್.
ರದ್ದು ಮಾಡಿ.
ಮಳೆಯ ಹನಿಗಳು ಇಣುಕು ನೋಡದೆ ಎಲ್ಲಿ ಹೋದವು,
ಇಣುಕಿ ನೋಡದೆ ಎಲ್ಲಿ ಹೋದವು, ಇಣುಕಿ ನೋಡದೆ ಎಲ್ಲಿ ಹೋದವು,
ಕಾಣದಾದವು, ಕಾಣದಾದವು, ಗಿಡ ಮರವಲ್ಲಿ ಇಲ್ಲವಾದವು,
ಎಲ್ಲ ಮಾಯಾ ನಾಳೆ ನೀವು ಮಾಯಾ, ಎಲ್ಲ ಮಾಯಾ ನಾಳೆ ನೀವು ಮಾಯಾ,
ನಿಂತಲ್ಲೆಲ್ಲ ನೀರು ಇತ್ತು, ಕೆರೆಗಳು ತುಂಬಿ ತೊಳಕಲಿತ್ತು,
ಕೆರೆಗಳು ತುಂಬಿ ತುಳುಕಲಿತ್ತು.
ಕೊನೆಯಲ್ಲಿ ಕೊನೆಯಲ್ಲಿ ಬರ್ಕೊಂಡು ತಾವು ಅನುಮತಿ ಆದ್ಮೇಲೆ
ಬರುವ ನಂಜನಗೂಡು ತಾಲೂಕು ರಾಷ್ಟ್ರೀಯ ಹೆದ್ದಾರಿ ಏಳ್ನೂರ ಅರವತ್ತಾರರ ಕಿಲೋಮೀಟರ್ ನೂರ ಎಂಬತ್ತು ಪಾಯಿಂಟ್ ಆರ್ನೂರ ಎಂಬತ್ತರಿಂದ ನೂರ ಎಂಬತ್ತೊಂದು ಪಾಯಿಂಟ್ ಐನೂರ ಇಪ್ಪತ್ತರವರೆಗಿನ ನಂಜನಗೂಡು ತಾಲೂಕು ಕಸಬಾ ಹೋಬಳಿ ಮುದ್ದನಹಳ್ಳಿ ಗ್ರಾಮದ ಹತ್ತಿರ ಒಟ್ಟು ತೊಂಬತ್ತೆಂಟು ಸಂಖ್ಯೆಯ ವಿವಿಧ ಜಾತಿಯ ಮರಗಳನ್ನು ತೆರವುಗೊಳಿಸುವ ಸಂಬಂಧ ಐವತ್ತಕ್ಕೂ ಹೆಚ್ಚು ಮರಗಳನ್ನು ತೆರವುಗೊಳಿಸುವ ಸಾರ್ವಜನಿಕ ಅಹವಾಲನ್ನು ಸ್ವೀಕರಿಸಲು ದಿನಾಂಕ ಹತ್ತು ಹನ್ನೆರಡು ಇಪ್ಪತ್ತೈದರಂದು ಅಹವಾಲು ಸಭೆಗೆ ಹಾಜರಿದ್ದ ಸಾರ್ವಜನಿಕರು, ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳ ಸಿಬ್ಬಂದಿಗಳು ಅಂತ ಇದೆ. ಇದು ನಾವು ಸಹಿ ಮಾಡಲ್ಲ ಸರ್.
ಇಡಿ, ಕೊಡಿ ಕೊಡಿ.
ಅರಣ್ಯ ಇಲಾಖೆ
ರದ್ದ.
ಸರ್, ಇದಕ್ಕೆ ಯಾವುದೇ ಸಮಜಾಯಿಷಿ ಬೇಡ.
ತಮ್ಮ ಹೆಸರು ಗೊತ್ತಾಗ್ತದೆ. ತಮ್ಮ ಹೆಸರು ತಮ್ಮ ಹೆಸರು ಹೇಳಿ ಆಯ್ತು.
No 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 you are not the only sir.
ನಾವು ಒಂದ್ ನಿಮಿಷ ಈಗ.
ನಾನು ಒಬ್ಬ gazetted state level officer, but protocol ಇಲ್ಲದೆ ಯಾವ್ದು ಯಾವುದಕ್ಕೂ ಅವಕಾಶ ಇಲ್ಲ.
okay,
ನಾನು ಒಂದ್ ಹೇಳ್ತೀನಿ, ಅವ್ರಿಗೆ ಕಳೆದ ಸರಿನೂ ಹೇಳಿದ್ದೀನಿ, ವಿಚಾರ ಏನು ಇಲ್ಲ ಸರ್.
ಕೂತ್ಕೊಳ್ಳಿ. ಈಗ ವಿಚಾರ ಏನಿದೆ,
ವಿಚಾರ you are not you are not the authority, you are not a commissioner.
ಸಭೆ ರದ್ದು.
ಬೇಡ ಬೇಡ, assistant assistant
sir, sir, assistant executive ನಮಗೆ ಬರಲ್ಲ sir.
no
No,
Sir, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಸರ್, ಒಂದು ಮಾತು ತಗೊಳ್ಳಿ.
ನಾನು ಹೇಳ್ತೀನಲ್ಲ, ನಾನು ಹೇಳ್ತೀನಲ್ಲ,
ನಮ್ಮಲ್ಲಿ ಪ್ರಾಜೆಕ್ಟ್ ಡೈರೆಕ್ಟರ್ ಬರ್ತಾರೆ.
ನಾವು ಸ್ಟೇಟ್ ಲೆವೆಲ್ ಮೀಟಿಂಗ್ ಎಲ್ಲ ಕಂಡಕ್ಟ್ ಮಾಡಿದೀವಿ, but not with
ನಾನು ಮಾತಾಡ್ತೀನಿ ಸರ್. ನಾನು ಅದನ್ನ ಕ್ವಶನ್ ಅಲ್ಲ, ನನ್ನ ಆನ್ಸರ್ ತಗೊಳ್ಳಿ ನೀವು.
ತಗೋತಾ ಇದ್ದೀರಾ ಎನ್ ಎಚ್ ಅವರು.
ಸರ್, ನಮ್-
ಟೈಮ್ ವಾರ್ನಿಂಗ್ ಮಾಡಿದ್ದೆ.
ಸರ್, ನಮ್ಮಲ್ಲಿ
ಟೈಮ್ ವಾರ್ನಿಂಗ್ ಮಾಡಿದ್ದೀನಿ ಗುಂಡ್ಲುಪೇಟೆ.
ವೆಂಕಟೇಶ್, ಕೂತ್ಕೊಳ್ಳಿ, ನಾವು
ಪುನಃ ನೀವು ತುಂಬಾ Who are you?
Tape ಹಿಡ್ಕ ಅಳ್ತಾ ಮಾಡಕ್ ನೀವು ನೀವು
N H sir, N H sir, N H ಇಂದ ಪ್ರಾಜೆಕ್ಟ್ ಡೈರೆಕ್ಟರ್ ಬರ್ತಾರೆ ಬರ್ತಾರೆ ಇನ್ಫಾರ್ಮ್ ಮಾಡಿದ್ರೆ ಮಾತಾಡ್ತೀವಿ ಬಿಡಿ.
ಪಿ I ಇಲ್ಲ, ಆರ್ I ಇಲ್ಲ, ಪಿ I ಇಲ್ಲ, ಏನ್ ಸಭೆ ಮಾಡಕ್ ನೀವು?
ಶಿಷ್ಟಾಚಾರ ಇಲ್ಲ, ಸಮಯ ಹನ್ನೊಂದು ಮೂವತ್ತಕ್ಕೆ.
ಮಾತಾಡಕ್ಕೆ ಅವಕಾಶ ಕೊಡಿ.
ಅಗೌರವ.
ಒಂದೇ ರೇಂಜ್ ಅಲ್ಲ, ಟಿ ನರಸೀಪುರ.
ಇಂಟ್ರಡಕ್ಷನ್ ಮಾಡ್ಕೊಳ್ಳಿ.
ಆ, ನನ್ನ ಹೆಸರು ಸುಮಿತ್ರಾ ಅಂತ ಹೇಳಿ, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ, ಎಚ್ ಡಿ ಕೋಟೆ ಉಪವಿಭಾಗ. ಎಚ್ ಡಿ ಕೋಟೆ ಉಪವಿಭಾಗಕ್ಕೆ ನಂಜನಗೂಡು, ಸರಗೂರು ಮತ್ತೆ ಎಚ್ ಡಿ ಕೋಟೆ ಮೂರು ರೇಂಜ್ಗಳು ಬರುತ್ತೆ. ಸೊ ಹಾಗಾಗಿ ಇವತ್ತು ಏನು ಸಾರ್ವಜನಿಕರ ಅಹವಾಲು ನಮ್ದು ಈ ಹೆದ್ದಾರಿ ಆ, ಆ, ಮಾಡೋ ಆ, ಸಂಬಂಧ ಏನು ಆ, ಎಷ್ಟು ತೊಂಬತ್ತು ತೊಂಬತ್ತೆಂಟು ಮರಗಳನ್ನ ತೆರವುಗೊಳಿಸಲು ರಿಕ್ವೆಸ್ಟ್ ಇತ್ತು. ಅದ್ರ ಸಂಬಂಧ ನಿಯಮಾನುಸಾರ ಇವತ್ತು ಆ, ಸಾರ್ವಜನಿಕ ಅಹವಾಲುಗಳನ್ನ ಆ, ಸ್ವೀಕರಿಸಲು ಇವತ್ತು ಒಂದು ಸಭೆ ಏರ್ಪಾಡಾಗಿತ್ತು.
ನಿಯಮ ಮೀರಿ.
ಸೊ ಸೊ ಇದೊಂದೇ ರೇಂಜ್ ಅಲ್ಲ, ನಂಜನಗೂಡು, ನರಸೀಪುರ ಮತ್ತೆ ಮೈಸೂರು ಮೂರು ರೇಂಜ್ಗಳಲ್ಲೂ ಕೂಡ, ಮೂರು ತಾಲೂಕುಗಳಲ್ಲೂ ಕೂಡ ಇದೆ. ಸೊ I think ನಮ್ಮದೇ ಒಂದು ತಾಲೂಕಲ್ಲಿ ಫಸ್ಟ್ ಇದು ಸಭೆಯನ್ನು ಏರ್ಪಡಿಸಿರೋದು. ಈಗ ತಾವೆಲ್ಲ ಆ, ಹೇಳಿದ ಪ್ರಕಾರ ಈ ಸಭೆಯನ್ನ ಇವರು ಎನ್ ಎಚ್ ಎನ್ ಎಚ್ ಪರವಾಗಿ ಅಲ್ಲಿ ಎ ಡಬ್ಲ್ಯೂ ಬರೋ ಬರೋದಿಲ್ಲ ಅಂತ ಅವ್ರು ಹೇಳ್ತಾರೆ. ಪ್ರಾಜೆಕ್ಟ್ ಡೈರೆಕ್ಟರೇಟ್ ಅಂತ ಬರ್ತಾರಂತೆ, ಮತ್ತೆ ಟೆಕ್ನಿಕಲ್ ಮ್ಯಾನೇಜರ್ ಬರ್ತಾರೆ. ಸೊ ಅವ್ರಿಗೂ ಕೂಡ ಕರ್ಸೋ ವ್ಯವಸ್ಥೆಯನ್ನ ಮಾಡೋಣ. ಪಿ ಡಿ ಒ ಮತ್ತೆ ನೆಕ್ಸ್ಟ್ ಇವರು ನಮ್ಮ ಗ್ರಾಮ ಪಂಚಾಯತ್ ಮೆಂಬರ್ಸ್ ಏನಿದೆ
ಪೊಲೀಸು, ತಹಸೀಲ್ದಾರ್ ಎಲ್ಲರಿಗೂ.
ಬಟ್ ಅವ್ರು ಬರೋ ತರ ನೀವು ಒಂದು ವ್ಯವಸ್ಥೆಯನ್ನ ಮಾಡ್ಕೊಳ್ಳಿ.
ಅವಕಾಶ ಕೊಡ್ಬೇಕು ಮೇಡಮ್.
ಡೆಫಿನೆಟ್ಲಿ. ಸೊ ಈಗ ಒಂದು ನಾಲ್ಕು, ಒಂದು ಏಳೆಂಟು ಪಾಯಿಂಟ್ ನಾನು ನೋಟ್ ಮಾಡ್ಕೊಂಡಿದ್ದೀನಿ.
ಪ್ರಕಟ ಆದ ಹತ್ತು
ಒಂದು ನಾಲ್ಕೈದು ಜನ ಏನ್ ಮಾತಾಡಿದ್ರು ಅದನ್ನ ನಾನು ನಿಮ್ಗೆ ಹೇಳ್ತೀನಿ, ಅದನ್ನ ಫಾಲೋ ಮಾಡಿ.
ಇದು ಆಗಿದೆ. ಎರಡನೇ ತಾರೀಕು ಸಭೆ ಏರ್ಪಡಿಸಿದ್ವಿ. ಇದೇ ರೀತಿ ಜನ ಇಲ್ಲ ಅಂತಂದ್ಬಿಟ್ಟು ಕ್ಯಾನ್ಸಲ್ ಆದ್ಮೇಲೆ ಮತ್ತೆ ಈಗ ಟೆಂತ್ ಡೇಟ್ ಕೊಟ್ಟಿದ್ವಿ. ನಾವು ಇಂಟಿಮೇಷನ್ ಮಾಡಬೇಕಾಗಿರೋರು ಎಲ್ಲರಿಗೂ ಕೊಟ್ಟಿದ್ದೀವಿ, ರಿಸೀವ್ಡ್ ಕಾಪಿಗಳು ತಿಳಿಸಿದ್ವಿ, ಥ್ರೂ ಓರಲ್ ಆಗು ಹೇಳಿದ್ವಿ. ನಾವು ಇದು ಉದ್ದೇಶ ಏನು, ನಿಮ್ಮಿಂದ ಏನು ಅಬ್ಜೆಕ್ಷನ್ ಇದೆ ಅನ್ನೋ ತಗೊಳ್ಳೋದೇ ಉದ್ದೇಶ ಇದ್ರದ್ದು.
ನಮ್ಮ ಅಬ್ಜೆಕ್ಷನ್ ಇದೆ ಸರ್.
ಅದನ್ನೇ ಅದನ್ನೇ ನಾವು ಹೇಳ್ತಾ ಇದ್ದೀವಿ. ನೀವು ನಾವು ಏಕಾಏಕಿ ನಿರ್ಧಾರ ತಗೊಳ್ಳೋದಕ್ಕೆ ನಾವು ಈ ಸಭೆ ಮಾಡ್ತಾ ಇಲ್ಲ. ಸಭೆ ಮಾಡ್ತಿರೋ ಉದ್ದೇಶನೇ ಅದು. ಇಷ್ಟು ಮರಗಳು, ತೊಂಬತ್ತೆಂಟು ಮರಗಳನ್ನ ತೆಗೆಯೋ ಅವಶ್ಯಕತೆ ಇದೆ ಅಂತೇಳಿ ನಮಗೆ ಬಂದಿದೆ. ಅರಣ್ಯ ಇಲಾಖೆಯವರು ನಾವು ಫೆಸಿಲಿಟೇಟ್ ಮಾಡ್ತಾ ಇದ್ದೀವಿ. ಇದನ್ನ ತೆಗಿಬೇಕಾ ಬೇಕು, ಏನು ಸಾಧಕ ಬಾಧಕಗಳಿದಾವೆ ತೆಗೆಯೋದು, ಅದು ಆ ಉ- ಅದೇ ಉದ್ದೇಶಕ್ಕೆ ನಾವು ಸಭೆನ ಕರಿತಾ ಇರೋದು. ಈಗ ಆನ್ಲೈನಲ್ಲಿ ನಿನ್ನೆನೇ ನಮಗೆ ಎಲ್ಲ ಅಬ್ಜೆಕ್ಷನ್ ಬಂತು. ಆನ್ಲೈನಲ್ಲೂ ಕೂಡ ಅವ್ರಿಗೆ ಮೆಸೇಜ್ ಕೊಟ್ಟಿದ್ದೀವಿ, ಎಲ್ಲರಿಗೂ ಇಮೇಲಲ್ಲೇ ಕೊಟ್ಟಿದ್ದೀವಿ. ಇಂಥ ದಿನ ಸಭೆ ಇದೆ, ಏರ್ ಬನ್ನಿ ತಾವು ದಯವಿಟ್ಟು ಹಾಜರಾಗಿ ಅಂತ ಅಂದ್ಬಿಟ್ಟು ಕೊಟ್ಟಿದ್ದೀವಿ. ಅದ್ರ ಪ್ರಕಾರ ಹೋಗಿ ಬಂದಿದ್ದೀರಿ. ಲಾಸ್ಟ್ ಟೈಮ್ ರದ್ದುಪಡಿಸಿ ಈಗ ಮತ್ತೆ ಕರೆದಿರೋದು ಅದೇ ಉದ್ದೇಶ. ಏನು ಸಾಧಕ ಬಾಧಕ ಇದೆ ಚರ್ಚೆ ಮಾಡಿ ತಗೊಳ್ಳೋದು. ಈಗ ತಾವು ಹೇಳ್ತಾ ಇದ್ದೀರಿ ಎನ್ ಎಚ್ನವರು ಇಂಜಿನಿಯರ್ ಬಂದಿಲ್ಲ, ಪ್ರಾಜೆಕ್ಟ್ ಡೈರೆಕ್ಟರ್ ಬಂದಿಲ್ಲ.
ಸರ್, ಎನ್ ಎಚ್ ಇಂಜಿನಿಯರ್ ಬಂದಿದ್ದಾರೆ ಸರ್?
ಅಲ್ಲ.
ಮ್ಯಾನೇಜರ್.
Project manager.
ಪ್ರಾಜೆಕ್ಟ್
ಪಿ ಡಬ್ಲ್ಯೂ ಬೇರೆ ಬರುತ್ತೆ, ನಮ್ದು N H I authority central government ಇದೆ, ಅಲ್ಲಿ ಪ್ರಾಜೆಕ್ಟ್ ಡೈರೆಕ್ಟರ್ ಬರ್ತಾರೆ, ಅವ್ರ ಅಂಡರ್ಲಿ ಡಿ ಎಂ ಬರ್ತಾರೆ, ಮ್ಯಾನೇಜರ್ ಅವ್ರು ಬಿಟ್ಟರೆ ಸೈಟ್ ಇಂಜಿನಿಯರ್ಗಳು ಇರ್ತಾರೆ. ಪಿ ಡಬ್ಲ್ಯೂ ಬೇರೆ,
ಸೈಟ್ ಇಂಜಿನಿಯರ್ ಅಟ್ಲೀಸ್ಟ್ ಮ್ಯಾನೇಜರ್ನಾರು ಕರ್ಸ್ಬೇಕು,
ಅದನ್ನ ಬಿಟ್ರೆ ಮ್ಯಾನೇಜರ್ ಬರ್ತಾರೆ.
ಸಾಹೇಬ್ರೆ, ಒಂದ್ ಕೆಲಸ ಮಾಡಿ, ನಿಮ್ಮ ಕರ್ಸ್ಬಿಡ್ರಿ.
ಮಾಹಿತಿ ಕೊಟ್ಟಿದೀವಲ್ವಾ? ಈಗ ಹೇಳಿದ್ರಲ್ಲ, ಕ್ಯಾನ್ಸಲ್ ಮಾಡಿದೀವಿ, ಮೂವ್ ಮಾಡ್ತೀವಿ ಬಿಡಿ.
ಈಗ ಒಂದ್ ಕೆಲಸ ಮಾಡ್ಲಿ, ಮುಂದಿನ ಸಭೆ ಅವ್ರ ಆಫೀಸ್ ಪಿ ಒನ್ನೇ ಬರ್ಲಿ, ನಾವು ಅವ್ರನ್ನ ಸ್ವಾಗತ.
ಅವ್ರಿಗೆ ಯಾರು ಬರ್ಬೇಕು ಅಂತ ಇಲ್ಲಿ ಗೂಟಾಕಾರಲ್ಲಿ ಎಮ್ರ ಅವರು ಎಲ್ಲರೂ ಬರೋದು, ಇಲ್ಲಿ ಪ್ರಜೆಗಳಿಗೆ ಅವ್ರ ಬೆಲೆ ಇಲ್ಲ.
ಇಲಾಖೆ ಅವ್ರದ್ದು ನೀವು ರೆಜುಲೇಷನ್ ಕಾಪಿಲಿ ಏನ್ ಬರೀತೀರಿ, ಒಂದಕ್ಕೊಂದಕ್ಕ ತಾಳೆ ಬರ್ಬೇಕು. ಜೊತೆಗೆ ಒಂದ್ ಹೇಳ್ತೀನಿ ಸಾಹೇಬ್ರೆ, ಒಂದ್ ನಿಮಿಷ. ನಮ್ಮ ಊರ ಹೆಸರೇ ಗೊತ್ತಿಲ್ಲ ಮೊದಲನೇದಾಗಿ ನಿಮಗೆ. ಮುದ್ದನಹಳ್ಳಿ ಇಲ್ಲೆಲ್ಲೂ ಇಲ್ಲ ನಂಜನಗೂಡು ತಾಲೂಕಲ್ಲಿ, ಆಯ್ತಲ್ವಾ? ಪ್ರತಿಯೊಂದನ್ನು ನೀವು ಸಾರ್ವಜನಿಕರ ನೋಡ ಒಡನಾಟ ಇಟ್ಕೊಂಡಿರೋರು, ಪ್ರತಿಯೊಂದು ಗ್ರಾಮಗಳ ಪರಿಚಯ ಇರ್ತಕ್ಕಂಥವ್ರು, ನೀವುಗಳು ಪ್ರತಿಯೊಂದನ್ನು ಕರೆಕ್ಟಾಗಿ ಇಟ್ಕೋಬೇಕು. ಮುದ್ದನಹಳ್ಳಿ ಅಂದ್ರೆ ಮುದ್ದನಹಳ್ಳಿ ನಮ್ಮ ನಂಜನಗೂಡು ತಾಲೂಕಲ್ಲಿ ಇಲ್ವಲ್ಲ, ಅಲ್ಲಿ ಬರ್ದಿದ್ದೀರಲ್ಲ, ಆಮೇಲೆ ಪ್ರಕಟಣೆ ತೋರಿಸ್ತೀರಲ್ಲ ಮುದ್ದನಹಳ್ಳಿ ಅಂತ, ಕರೆಕ್ಟಾಗಿ ಅದನ್ನೆಲ್ಲ ಮಾಡಿ. ಜೊತೆಗೆ ಇನ್ನೊಂದೇನಂತಂದ್ರೆ, ನೀವುಗಳು ಫಾರೆಸ್ಟ್ ಇಲಾಖೆಯವರು ಮರಗಳನ್ನು ಉಳಿಸ್ಲೇಬೇಕು ಅನ್ನೋ ಒಂದು ನಿರ್ಧಾರ ತಗೊಳ್ಳಿ. ಯಾಕೆಂತಂದ್ರೆ ಇವತ್ತನ್ನ ಮಾನವ ಮತ್ತು ಪ್ರಾಣಿಗಳ ನಡುವಿನ ಸಂಘರ್ಷಕ್ಕೆ ನಿಮ್ಮ ಇಲಾಖೆ ಬೇಜವಾಬ್ದಾರಿತನ ಇದೆಯಲ್ಲ, ಇದು ಕಾರಣ. ಇವತ್ತು ನಡೀತಾ ಇದೆಯಲ್ಲ ನಂಜನಗೂಡು ತಾಲೂಕಲ್ಲಿ, ನಾವು ಎಚ್ ಡಿ ಕೋಟೆ ತಾಲೂಕು ವ್ಯಾಪ್ತಿನಲ್ಲಿ ನಮ್ಮ ಬಂಧುಗಳು ಕಳ್ಕೊಂಡಿದ್ದಿರತಕ್ಕಂಥ ರೋದನೆ ನಿಮ್ಗಳಿಗೆ ಗೊತ್ತಾಗಲ್ಲ. ಜೀಪಲ್ಲಿ ಓಡಾಡೋರ್ಗೆ. ನಿಮ್ಮ ಇಲಾಖೆಯ ಉದ್ದೇಶ ಏನು? ಮರಗಳನ್ನ ಬೆಳೆಸಬೇಕು, ಮರಗಳನ್ನ ಉಳಿಸ್ಬೇಕು, ಪರಿಸರ ಸಂರಕ್ಷಣೆ ಮಾಡಬೇಕು ಅನ್ನೋ ಉದ್ದೇಶಗಳಿದೆಯಲ್ಲ, ಇದನ್ನ ಎನ್ ಎಚ್ ನವ್ರು ಯಾರೇ ಬಂದ್ರು ನಾನು ಬಿಟ್ಕೊಡಲ್ಲ ಅನ್ನೋ ಮನಸ್ಸು ನಿಮ್ಮಲ್ಲಿರ್ಬೇಕು. ತರಿಲೇಬೇಕು ಅನ್ನೋ ಮನಸ್ಸಿಂದ ನೀವು ಬರಬಾರ್ದು. ಯಾರೇ ಕೇಳಿದ್ರು ನನ್ನ ಇಲಾಖೆ ಇದು, ನಾನು ನನ್ನ ಮಕ್ಕಳ ಕಾಪಾಡ್ಬೇಕು, ಇದನ್ನ ಒಂದು ಮರನ ನನ್ನ ಮಕ್ಕಳಾಗಿ ನನ್ನ ತಂದೆ ತಾಯಿಗಳಾಗಿ ನಾನು ಕಾಪಾಡಬೇಕು ಅನ್ನೋ ಮನಸ್ಥಿತಿನ ನೀವು ಅಧಿಕಾರಿಗಳು ಇಟ್ಕೊಂಡು ಯಾವುದೇ ಕಾರಣಕ್ಕೂ ಮರಿ ನಮ್ಮ ಮೀಟಿಂಗ್ ಕರೀದೇ ಇದ್ರು ನೀವು ಅದನ್ನ ಇಟ್ಕೋಬೇಕು. ನೀವು ನಾವ್ ಇಲ್ಲದೇ ಇದ್ರು ನಾವ್ ಇಲ್ಲದೇ ಇದ್ರು
ಪ್ರಕೃತಿ ರಕ್ಷಣೆ, ಪ್ರಕೃತಿ ರಕ್ಷಣೆ, ಪ್ರಕೃತಿ ರಕ್ಷಣೆ. ಮರಗಳನ್ನು ಕಡಿಯಲು ಬಿಡುವುದಿಲ್ಲ, ಬಿಡುವುದಿಲ್ಲ, ಬಿಡುವುದಿಲ್ಲ. ಮರಗಳನ್ನು ಕಡಿಯಲು ಕಡಿಯಲು
ಎನ್ ಎಚ್ ಅಧಿಕಾರಿಗಳಿಗೆ
ಮರಗಳನ್ನ ಕಡಿಬಾರ್ದು ಅನ್ನೋ ಉದ್ದೇಶಕ್ಕೇನೆ ಈ ಸಭೆಯನ್ನ ನಾವು ಏರ್ಪಡಿಸಿರೋ ಏರ್ಪಡಿಸಿರೋದು. ಸಣ್ಣ ಪುಟ್ಟ ಕಾರಣಾಂತರಗಳಿಂದ ಮತ್ತೆ ತಾವು ಎನ್ ಎಚ್ ಅವ್ರನ್ನ ಕೇಳ್ತಾ ಇರೋದ್ರಿಂದ ಈ ಸಭೆಯನ್ನ ಇವತ್ತಿಗೆ ಮುಂದೂಡಲಾಗುತ್ತೆ. ಅದನ್ನ ನಿಮಗೆ ಇವತ್ತೇನೇನು ನಮಗೆ ಡಿಫಾಲ್ಟ್ ಆಗಿದೆ ಅದನ್ನೆಲ್ಲ ಸರಿ ಮಾಡಿ ಮಾಡೋ ವ್ಯವಸ್ಥೆಯನ್ನ ಮಾಡಿಸ್ತೀವಿ.
ಅದು ಏನೇನು ನಿಮ್ಮ
ಇಂಥ ಎಲ್ಲ ಎಲ್ಲ ನೋಟ ಆಗಿದೆ.
ಕೂರ್ಸಿದ್ದೀರಾ ಇವತ್ತು. ಆಮೇಲೆ ಬಂದ್ರೆ
ಟೇಕ್ ಕೇರ್
ಏನ್ ಅವೈಲಬಿಲಿಟಿ ಇದ್ರಲ್ಲಿ ನಮ್ಮಲ್ಲಿ
ಕುಡಿಯಕ್ಕೆ ಸರ್, ಒಂದ್ ಕುಡಿಯಕ್ಕೆ ಒಂದು ಗ್ಲಾಸ್ ನೀರ್ ವ್ಯವಸ್ಥೆ ಮಾಡಿಲ್ಲ ನೀವು.
ಪಿ ಡಿ ಒಗೆ ಇಂಟಿಮೇಷನ್ ಎಲ್ಲ ಹೋಗಿದೆ.
ಇಲ್ಲ, ಅದೆಲ್ಲ ನಾವು ಅರೇಂಜ್ ಮಾಡ್ತೀವಿ. ಮಾಡಿದ್ದಾರೆ, ಆದ್ರೆ ಬಂದಿಲ್ಲ.
It is the responsibility.
ಮಾಡಿದ್ದಾರೆ ಬಂದಿಲ್ಲ, ಅದನ್ನ ರೆಕ್ಟಿಫೈ ಮಾಡೋಣ.
It as as per the ಸರ್ಕಾರಿ ಆದೇಶದ ಪ್ರಕಾರ ಪ್ರಕಟಣೆಯನ್ನು ಮಾಡುವ ಜವಾಬ್ದಾರಿಯು ಸರ್ಕಾರಿ ಅಧಿಕಾರಿಯ ಕರ್ತವ್ಯ. ಅದು ಪ್ರಕಟಣೆ ಆಗಿದೆ, ಕನ್ಫರ್ಮ್ ಮಾಡ್ಕೊಳ್ಳೋದು.
ನೀವು ಟೆನ್ ಡೇಸ್ ಟೆನ್ ಡೇಸ್ ಕೇಳ್ತಾ ಇದೀರಿ.
ಟೆನ್ ಡೇಸ್ ಕಳೆದಲ್ಲ ಸರ್,
ಆಯ್ತು, ಅದನ್ನೇ ಮಾಡಿ.
ಅದೇ ಪ್ರಕಟಣೆ ಆಗಿಂದ ಟೆನ್ ಡೇಸ್ ಅಂತ, ಅದರಿಂದ ಟೆನ್ ಡೇಸ್
ನಾವೊಂದು ಅಲ್ಲಲ್ಲ, ನಾವು ನೋಟಿಫಿಕೇಶನ್ ಹಾಕಿದಾಗ ಅದು ಪ್ರಕಟಣೆ ಆಗಿದೆಯೋ ಇಲ್ವೋ ಅಂತ ನೋಡಿ ಕನ್ಫರ್ಮ್ ಮಾಡ್ಕೊಳ್ಳೋದು ನಮ್ಮ ಅಧಿಕಾರಿಗಳ ಕರ್ತವ್ಯ.
ಡ್ಯಾಶ್ ಹಾಕ್ಬಿಟ್ರಿ ಸಿಂಧುವಳ್ಳಿ ಅಂತ ಬರ್ದ್ರೆ ಸರ್, ಸಿಂಧುವಳ್ಳಿ ಅಂತ ಬರ್ದಿದ್ದಾರೆ, ಡ್ಯಾಶ್ ಹಾಕ್ಬಿಟ್ರಿ.
ಅದು ಅದನ್ನ ಕನ್ಫರ್ಮ್ ಮಾಡ್ಕೊಂಡು ಆಗಿದೆ, ಹತ್ತು ದಿವಸ ಸಮಯ ಇದೆ, ಅವ್ರು ಬರ್ಲಿಕ್ಕೆ ಅವಕಾಶ ಆಗುತ್ತೆ ಅನ್ನೋದು ಕನ್ಫರ್ಮ್ ಮಾಡ್ಕೊಂಡು.
ಎಲ್ಲಿ ನೋಡಿ ಲಾಸ್ಟಲ್ಲಿ ಎಲ್ಲ ಯಾವ ಪಂಚಾಯತಿ ಕಳಿಸಿದಾರೋ ಯಾವ.
ಸೊ ಅರಣ್ಯ ಇಲಾಖೆಯ ನಂಜನಗೂಡು ವಲಯದ ರಾಷ್ಟ್ರೀಯ ಹೆದ್ದಾರಿ ಏಳ್ನೂರ ಅರವತ್ತಾರರಲ್ಲಿ ರಸ್ತೆ ಅಗಲೀಕರಣದ ಸಂಬಂಧವಾಗಿ ತೊಂಬತ್ತೆಂಟು ಮರಗಳನ್ನ ತೆರವುಗೊಳಿಸಬೇಕೆಂದು ನಮಗೆ ರಿಕ್ವೆಸ್ಟ್ ಬಂದಿದ್ರಿಂದ, ಸೊ ಅದು ಏನು ಪ್ರೊಸೀಜರ್ ಇದೆ ನಿಯಮಾನುಸಾರ ಇಲಾಖೆಯಿಂದ ಫಾಲೋ ಮಾಡಿ ಇವತ್ತು ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಲು ಈ ಸಭೆಯನ್ನ ಏರ್ಪಡಿಸಲಾಗಿದ್ದು, ಎಲ್ಲರಿಗೂ ಕೂಡ ಮಾಹಿತಿಯನ್ನ ನೀಡಿರ್ತೀವಿ ಇವತ್ತು ಸಭೆ ಇರುತ್ತೆ ಅಂತ. ಆದರೂ ಕೂಡ ಕೆಲವೊಂದು ಇಲಾಖೆಗಳಿಂದ ಬಂದಿರೋದಿಲ್ಲ. ಮತ್ತೆ ಪರಿಸರವಾದಿಗಳಿಂದ ಎನ್ ಎಚ್ ಎ ಇಂದ ಹೆಡ್ ಯಾರಿದ್ದಾರೆ ಅವ್ರು ಬರಬೇಕು ಅಂತ ರಿಕ್ವೆಸ್ಟ್ ಇರೋದ್ರಿಂದ, ಮತ್ತೆ ಇನ್ನು ಏನು ಕೆಲವೊಂದು ಸಮಸ್ಯೆಗಳಿದೆ ಅದನ್ನೆಲ್ಲ ಮುಂದಿನ ಸಭೆಗೆ ಅದನ್ನ ಸರಿಪಡಿಸಿಕೊಳ್ಳುತ್ತಾ ಇಂದಿನ ಈ ಸಭೆಯನ್ನ ರದ್ದುಪಡಿಸಿ ಮುಂದಿನ ದಿನಾಂಕವನ್ನ ತಿಳಿಸಲಾಗುವುದು.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಸುಮಿತ್ರಾ, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ, ಎಚ್ ಡಿ ಕೋಟೆ.
ನಮಸ್ಕಾರ, ನಾನು ಪರಶುರಾಮೇಗೌಡ ಅಂತ, ಪರಿಸರಕ್ಕಾಗಿ ನಾವು ಸಂಘಟನೆಯ ಪ್ರ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಇವತ್ತು ಈ ನಂಜನಗೂಡು ಊಟಿ ರಸ್ತೆಯಲ್ಲಿ ತೊಂಬತ್ತೆಂಟು ಮರಗಳನ್ನ ರಸ್ತೆ ಅಗಲೀಕರಣದ ದೃಷ್ಟಿಯಿಂದ ಕಡಿಯೋಕ್ಕೆ ಸಂಬಂಧಿಸಿದಂತೆ ಸಾರ್ವಜನಿಕರಿಂದ ಅಹವಾಲನ್ನು ಕೇಳೋದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಸಭೆ ಕರೆದಿದ್ರು. ಆದರೆ ಇದರ ಪ್ರಕಟಣೆ ಡಿಸೆಂಬರ್ ಎಂಟನೇ ತಾರೀಕು ಪತ್ರಿಕೆಗಳಲ್ಲಿ ಬಂದಿದೆ. ಇವತ್ತು ಹತ್ತನೇ ತಾರೀಕು, ಕೇವಲ ಎರಡು ದಿನಗಳಲ್ಲಿ ಈ ಸಭೆನ ಕರೆದಿದ್ದಾರೆ. ಈ ಸಭೆ ಶುರುವಾದ ತಕ್ಷಣ ನಮ್ಮಲ್ಲಿ ಹೇಳಿದ ಮೊದಲನೇ ಆಕ್ಷೇಪಣೆ ಅಂದರೆ, ಸಮಯ ಕೊಡದಲ್ಲೇ ಎರಡೇ ದಿವಸದಲ್ಲಿ ತರಾತುರಿಯಲ್ಲಿ ಮಾಡಿದ್ದೀರಿ ಅಂತ. ಆಮೇಲೆ ಎರಡನೇ ಆಕ್ಷೇಪಣೆ, ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳು ಯಾರು ಜವಾಬ್ದಾರಿಯುತವಾದ ಅಧಿಕಾರಿಗಳು ಬರಬೇಕು, ಅವರುಗಳೆಲ್ಲ ಬಂದಿಲ್ಲ ಅಂತ. ಮತ್ತು ಮೂರನೇ ಆಕ್ಷೇಪಣೆ, ಸುತ್ತಮುತ್ತ ಗ್ರಾಮ ಪಂಚಾಯಿತಿಗಳವರಿಗೆ ಸಾರ್ ಸಾರೋದ್ರ ಮೂಲಕ, ತಮಟೆಯಲ್ಲಿ ಸಾರೋದ್ರ ಮೂಲಕ ಎಲ್ಲ ಗ್ರಾಮಸ್ಥರಿಗೆ, ಅಕ್ಕಪಕ್ಕದವರು ಎಲ್ಲರಿಗೂ ಮಾಹಿತಿ ಕೊಟ್ಟು ಈ ಸಭೆನೇ ಕರಿಬೇಕಾಗಿತ್ತು ಅನ್ನೋದು ಕೂಡ ಆಕ್ಷೇಪಣೆ. ಈ ಹಲವಾರು ಆಕ್ಷೇಪಣೆಗಳ ಕಾರಣದಿಂದ ಸಭೆಯನ್ನು ರದ್ದುಪಡಿಸಿ ಅಂತ ನಾವು ಎ ಸಿ ಎಫ್ ಅವರಿಗೆ ಕೇಳಿಕೊಂಡಾಗ ಅವರು ಈ ಸಭೆನ ರದ್ದುಪಡಿಸಿದ್ದಾರೆ. ಮುಂದಿನ ದಿನ ಮುಂದಿನ ಸಾರಿ ಎಲ್ಲ ನಿಯಮಗಳನ್ನ ಪಾಲಿಸಿ ಈ ಸಭೆನ ಕರಿಬೇಕು. ಇವತ್ತು ಒಂದೊಂದು ಮರ ಉಳಿಸೋದು ಕೂಡ ದೊಡ್ಡ ಜವಾಬ್ದಾರಿ, ಒಂದೊಂದು ಮರ ಕೂಡ ಬಹಳ ಮುಖ್ಯ. ಅಷ್ಟು ಬಿಕ್ಕಟ್ಟಲ್ಲಿ ನಾವಿದ್ದೀವಿ. ಜಾಗತಿಕ ತಾಪಮಾನ ಇರ್ಬೋದು ಅಥವಾ ಬೇರೆ ಬೇರೆ ಜಾಗ ಸಮಸ್ಯೆಗಳಿರ್ಬೋದು.
ನಾವು ಈಗಾಗಲೇ ಆ ಸಂಕಟನ ಅನುಭವಿಸ್ತಾ ಇದ್ದೀವಿ. ಬರೀ ಮನುಷ್ಯರಷ್ಟೇ ಅಲ್ಲ, ಜೀವಸಂಕುಲನೂ ಅನುಭವಿಸ್ತಾ ಇದೆ. ಅಕಾಲಿಕ ಮಳೆ, ಅತಿವೃಷ್ಟಿ, ಅನಾವೃಷ್ಟಿ, ಬರಗಾಲ, ಹಿಮಗುಡ್ಡ ಕರಗಿ ಕರಗೋದು, ಭೂಕಂಪ, ಭೂಕುಸಿತ, ಒಂದ ಎರಡ ಪ್ರತಿನಿತ್ಯದ ವಿದ್ಯಮಾನ ಆಗೋಗಿದೆ ಪ್ರಾಕೃತಿಕ ವಿಕೋಪಗಳು. ಇಂಥ ಒಂದು ಸಂಕಷ್ಟದ ಸಮಯದಲ್ಲಿ ಒಂದೊಂದು ಮರ ಉಳಿಸೋದು ಕೂಡ ಬಹಳ ಮುಖ್ಯ. ನಮ್ಮ ಸ್ನೇಹಿತರು, ನಮ್ಮ ಡಿ ಎಸ್ ಎಸ್ ನಾಯಕರು ಒಬ್ರು ಬಹಳ ಚೆನ್ನಾಗಿ ಮಾತಾಡಿದ್ರು. ಅರಣ್ಯ ಇಲಾಖೆ ಇರೋದು ಮರಗಳ ಸಂರಕ್ಷಣೆಗೆ ಅಂತ, ಮರಗಳನ್ನ ಕಡಿಯೋಕ್ಕಲ್ಲ ಅದಿರೋದು. ಅರಣ್ಯ ಇಲಾಖೆ ಆ ಕೆಲಸನ ಮಾಡಬೇಕು. ಮುಂದಿನ ದಿನಗಳಲ್ಲಿ ಯಾವ ಕಾರಣಕ್ಕೂ ಮರಗಳನ್ನ ಕಡಿಯೋದಕ್ಕೆ ಅವಕಾಶ ಕೊಡಬಾರ್ದು ಅಂತ ಇಲ್ಲಿ ಸೇರಿರೋ ಎಲ್ಲ ನಮ್ಮ ಒಡನಾಡಿಗಳ ಪರವಾಗಿ, ಹೋರಾಟಗಾರರ ಪರವಾಗಿ, ಡಿ ಎಸ್ ಎಸ್, ರೈತ ಸಂಘ, ಎಲ್ಲ ಗೆಳೆಯರ ಪರವಾಗಿ ನಾನು ನಾನು ವಿನಂತಿ ಮಾಡ್ತಾ ಇದ್ದೀನಿ. ಮರಗಳು ಉಳಿಲಿ, ಪರಿಸರ ಉಳಿಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಹೆಸರು?
ಪರಶುರಾಮೇಗೌಡ.
ಹದಿನೈದು ವರ್ಷ ಬಿಟ್ಟು ಆ ಮರ ನೆಡ್ತಾರೆ. ಆ ಪಕ್ಕಕ್ಕೆ, ಅಲ್ಲ, ಪಕ್ಕಕ್ಕೆ ಒಂದ್ ಮರ ನೆಡೆಸ್ತಾರೆ.
ನಿಮಗೆ ನಿಮ್ಮ ಇಲಾಖೆ ಮೇಲೆ ಕನ್ಸರ್ನ್ ಇದೆ ಮೇಡಮ್.
ಇಲ್ಲಮ್ಮ.
ನೆಡ್ತಾರೆ.
ಅದಕ್ಕೋಸ್ಕರನೇ.
ಸಂಜೆ ಸಂಜೆ ಮಾಡೋ.